Hi friends, welcome back to my channel. ಮತ್ತು ನಾನು ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಜಮಾನ್ರು ಅವರು ಊಟಕ್ಕೆ ಬಂದಿರಲಿಲ್ಲ, ಎಲ್ಲ ಕೆಲಸ ಕೂಡ ಮುಗ್ದಿತ್ತು. ನೆಕ್ಸ್ಟು ಇವಾಗ ಸ್ವಲ್ಪ ಆಗಲೇ ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ. ಮೊನ್ನೆ ತಾನೇ ತೋಟ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಬಟ್ ಏನಾಯಿತು ಅಂತಂದರೆ ಅಲ್ಲಿ ಒಂದು ಹೆಗ್ಗಣ ಬರ್ತಾ ಇದೆ, ಹೆಗ್ಗಣ. ಸೊ ಈ ಮನೆ ತುಂಬ ಹಳೇ ಕಾಲದ, ಅಂದರೆ ಒಂದು 10-15 ವರ್ಷದ ಹಿಂದಿಂದೆ ಅಂತಲೇ ಹೇಳ್ಬೋದು. ಸೊ ಇಲ್ಲೆಲ್ಲ ಮುಂದೆ ನಮ್ಮದು ತೋಟದ ಜಾಗ ಏನಿದೆ ಅಲ್ಲ, ಅದೆಲ್ಲ ಫುಲ್ಲು ಹಾಳು ಮಣ್ಣು ಬಿದ್ದಿದೆ. ಅದಿಷ್ಟು ಎಲ್ಲ ಫುಲ್ ಮೊದಲೆಲ್ಲ ತುಂಬ ಗುಡ್ಡೆ ಬಿಟ್ಕೊಂಡು ತುಂಬಾ ಕಸ ಕಡ್ಡಿ ಒಂಥರ ತಿಪ್ಪೆ ಥರ ಇತ್ತು. ಅದನ್ನೆಲ್ಲ ನಾವು ಕ್ಲೀನ್ ಮಾಡಿಸ್ಕೊಂಡ್ವಿ. ಮತ್ತು ನಾವು ಬರೋ ಟೈಮಲ್ಲಿ ಎಲ್ಲ ಕ್ಲೀನಾಗೇ ಇರಬೇಕು ಅಂತ ಹೇಳ್ಬಿಟ್ಟು ಫುಲ್ಲು ಅದಿಷ್ಟು ಜಾಗನೇ ಆ ಥರ ಇತ್ತು. ಅಲ್ಲೆಲ್ಲ ಎಮ್ಮೆ ಕಟ್ಟೋದು, ಅದಕ್ಕೆಲ್ಲ ಸೊಪ್ಪಾಕೋದು, ಆ ಥರ ಎಲ್ಲ ಮಾಡ್ಕೊಂಡಿದ್ರು ಮೊದಲು. ಮುಂದಿನ ಜಾಗ ಎಲ್ಲ ಕಂಪ್ಲೀಟಾಗಿ ಏನು ನಮ್ಮದು ಹೊರಗಡೆ ವರಾಂಡ ಏನಿದೆ ಎಲ್ಲ ಎಲ್ಲದೂ ಕೂಡ ಅದೇ ರೀತಿ ಇತ್ತು. ನಾವೆಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಮಾಡ್ಕೊಂಡ್ವಿ. ಸ್ವಲ್ಪ ಜಾಗ ಆ ಕಡೆ ಫ್ರೀಯಾಗಿ ಇರಲಿ, ಈ ಕಡೆ ಸ್ವಲ್ಪ ತೋಟದಲ್ಲಿ ತೋಟ ಥರ ಮಾಡ್ಕೊಳ್ಳೋಣ, ಮನೆಯಲ್ಲಿ ಏನಾದರೂ ಹಾಕ್ಕೊಳ್ಳೋಕ್ಕೆ ಅಂತ ಅಂದ್ಕೊಂಡು ಅದನ್ನು ಸ್ವಲ್ಪ ಖಾಲಿ ಜಾಗ ಬಿಟ್ಟಿದೆ. ಅದು ಮೊದಲಿದ್ದ ಆ ಥರ ಇರೋದ್ರಿಂದ, ಹಾಳು ಬಿದ್ದ ಜಾಗ ಆಗಿರೋದ್ರಿಂದ ಅಲ್ಲಿ ಹೆಗ್ಗಣ ಬರೋದು, ಬೇರೆ ಬೇರೆ ಥರದ್ದು ಹುಳ ಹುಪ್ಪಡಿ ಎಲ್ಲ ಬರೋದು ತುಂಬಾ ಇತ್ತು. ನಾವು ಈಗ ಬಂದು ಎಲ್ಲ ಕ್ಲೀನ್ ಮಾಡಿದ ನಂತರ ಸ್ವಲ್ಪ ಕಡಿಮೆನೇ ಆಗಿತ್ತು. ಬಂದಾಗ ಫಸ್ಟು ಸ್ಟಾರ್ಟಿಂಗು ಕೂಡ ತುಂಬಾ ಹೆಗ್ಗಣ ಎಲ್ಲ ಇತ್ತು. ಆವಾಗೂ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಅದಾಗಿದ್ದ ನಂತರ ತೋಟದಲ್ಲಿ ಎಲ್ಲ ಇದೇ ರೀತಿ ಎಲ್ಲ ಗಿಡಗಳನ್ನು ಹಾಕಿದಾಗ ಎಲ್ಲ ಮಾಡಿದಾಗ ಬಂದು ಬಂದು ತಿಂದು ತಿಂದು ಹಾಳು ಮಾಡಿ ಹೋಗ್ತಾ ಇತ್ತು. ಆ ಟೈಮಲ್ಲಿ ಏನು ಮಾಡ್ತಾಯಿದ್ವಿ, ಈ ರೀತಿ ಎಲ್ಲ ಥರ ಅದಕ್ಕೆ ಪಾಷಾಣ ಏನೇನೋ ಇಡ್ತಾರಲ್ವ, ಅದನ್ನೆಲ್ಲ ಇಡ್ತಾಯಿದ್ವಿ. ಅದನ್ನು ಪಾಯ್ಸನಸ್ ಇರುವಂಥದ್ದು ಏನಾದರೂ ಇಟ್ಟರೆ ಸತ್ತೋಗುತ್ತೆ ಅಂತ ಹೇಳ್ಬಿಟ್ಟು ಅದೆಲ್ಲ ಕ್ಲಿಯರಾಗಿ ಸತ್ತೋಗಿತ್ತು. ಮತ್ತು ಈಗ ಎಲ್ಲಿಂದ ಬರ್ತಾ ಇದೆಯೋ ಗೊತ್ತಿಲ್ಲ. ಮತ್ತು ಪಕ್ಕದಲ್ಲಿರೋ ಜಾಗ ಬೇರೆ ಬೇರೆ ಕಡೆಯಿಂದ ಎಲ್ಲ ಹಾಳು ಬಿದ್ದಿರೋ ಜಾಗ ಇದೆ. ಮುಂದೆ ನಮ್ಮ ಮನೆ ಆ ಕಡೆ ಸ್ವಲ್ಪ ಮುಂದೆ ಹೋದರೆ ಎಲ್ಲ ಹಾಳು ಬಿದ್ದಿರೋ ಮಠ ಇದೆ, ಎಲ್ಲ ಇದೆ. ಅಲ್ಲಿಂದ ಮತ್ತೆ ಹೆಗ್ಗಣ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಹೆಗ್ಗಣ ಬಂದು ಮತ್ತೆ ಹಾಳು ಮಾಡ್ತಾ ಇದೆ. ತೋರಿಸ್ತೀನಿ ಹೇಗೆ ಹಾಳು ಮಾಡಿದೆ ಅಂತ, ನೀವೇ ನೋಡ್ತಾ ಹೋಗಿ ಹೇಗೆಲ್ಲ ಹಾಳು ಮಾಡಿದೆ ಅಂತ. ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೊನ್ನೆ ತಾನೇ ಕ್ಲೀನ್ ಮಾಡಿ ಇಲ್ಲೆಲ್ಲ ಒಂದು ಸ್ವಲ್ಪ ಸೀಡ್ಸ್ ಎಲ್ಲ ಹಾಕಿದ್ದೀವಿ. ಬಟ್ ರಾತ್ರಿ ಈ ರೀತಿ ಹೆಗ್ಗಣ ಬಂದು ಮಾರನೇ ದಿನವೇ ಈ ರೀತಿ ಎಲ್ಲ ಬಿಲ ತೋಡ್ಬಿಟ್ಟಿದೆ. ಸೊ ತುಂಬಾ ಬೇಜಾರಾಗುತ್ತೆ. ಅದೇ ರೀತಿ ಬೇರೆ ಕಡೆ ಎಲ್ಲ ಒಳಗಡೆ ಒಳಗಡೆ ಹೀಗೆ ತೋಡ್ಕೊಂಡು ತೋಡ್ಕೊಂಡು ಹೋಗ್ತಾ ಇದೆ. ಸೊ ಹಾಗಾಗಿ ಎಷ್ಟು ಮೇಂಟೈನ್ ಮಾಡಿದರೂ ತುಂಬಾ ಕಷ್ಟ ಅನಿಸ್ಬಿಟ್ಟಿದೆ. ಅದಕ್ಕೋಸ್ಕರ ಲಾಸ್ಟ್ ಡಿಸಿಷನ್ನ ಈ ಥರ ತೊಗೊಳ್ಬೇಕಾಗುತ್ತೆ ಅಂತ ಅನಿಸ್ಬಿಡ್ತು. ಇವನ್ ಸಣ್ಣದು ಯಾವುದಾದ್ರೂ ಗಿಡ ಇದೆ ಅಂತಂದರೆ ಅದನ್ನೆಲ್ಲ ಬೇರು ಸಮೇತ ತೆಗೆದು ತೆಗೆದು ಕಿತ್ತು ಕಿತ್ತಿ ಹಾಕ್ತಾ ಇದೆ ಅದು. ಸೊ ಅದಕ್ಕಾಗಿ ಬೇಜಾರಾಗ್ತಾ ಇದೆ ನೋಡಿ. ಬಾಳೆ ಗಿಡಕ್ಕೆ ಅಲ್ಲಿ ಹಿಂದ್ಗಡೆ ಮೋಡಕ್ಕೆ ಎಷ್ಟು ಅಂತರ ಇಲ್ಲೇ ಇದೆ ಏನೋ ಮೋಡ ಅನ್ನೋ ಥರ ಎಷ್ಟು ಚೆನ್ನಾಗಿ ಬೆಳೆದಿರುತ್ತೆ. ಈ ಥರದ್ದು ಏನಾದರೂ ಹಾಳು ಮಾಡಿದಾಗ ಎಷ್ಟು ಬೇಜಾರು ಅನಿಸ್ಬಿಡುತ್ತೆ ಅಲ್ವಾ? ಸೊ ಹಾಗಾಗಿ ತುಂಬ ಬೇಜಾರು ಅನ್ನಿಸ್ತಾ ಇದೆ. ಇದರಿಂದ ಗಿಡಗಳಿಗೆಲ್ಲ ಫುಲ್ ಹಾನಿ ಆಗ್ತಾಯಿದೆ ನೋಡಿ. ಈ ಗಿಡಕ್ಕೆ ಬಂದು ಮಂಕಿ ಬಂದುಬಿಟ್ಟು ದೊಡ್ಡ ದೊಡ್ಡದು ಅದು ಬಂದುಬಿಟ್ಟು ಅದ್ರ ಮೇಲೆ ಜಂಪ್ ಮಾಡಿದೆ. ಫುಲ್ಲು ಈ ರೀತಿ ನೆಟ್ಟಗೆ ನಿಂತಿರೋ ಗಿಡ ಅದು ಬಿದ್ದೋಗ್ಬಿಟ್ಟಿದೆ. ಈ ಥರ ಹಾವಳಿ ಜಾಸ್ತಿನೇ ಇದೆ. ಈವನ್ ನೋಡಿ ಬದನೆಕಾಯಿ ಎಲ್ಲ ಈಗೀಗ ಬಿಡ್ತಾ ಇದೆ, ಮಳೆ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಅದನ್ನು ಕೂಡ ತಿನ್ಕೊಂಡು ತಿನ್ಕೊಂಡು ಹೋಗ್ಬಿಡ್ತವೆ. ಆ ಕಡೆ ಬೇರೆ ಗಿಡದಲ್ಲೆಲ್ಲ ತಿನ್ಕೊಂಡು ತಿನ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಇದೊಂದು ಸ್ವಲ್ಪ ಇದೆ, ಅದನ್ನು ಬೇಗ ನೋಡಿಕೊಂಡು ನಾವು ತಕ್ಕೊಂಡ್ರೆ ಒಳ್ಳೆಯದು, ಇಲ್ಲ ಅಂತಂದರೆ ಹಾಳು ಮಾಡಿಬಿಡ್ತವೆ. ನೋಡಿ ಇಲ್ಲಿ ಹೆಜ್ಜೆ ಕಾಣಿಸ್ತಾ ಇದೆ ನಿಮಗೆ, ಹೆಗ್ಗಣ ಬಂದೋಗಿರೋದು ಯಾವ ರೀತಿ ಇದೆ ನೋಡಿ. ಸೊ ಅದಕ್ಕೆ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತು, ಹೇಗಾದರೂ ಮಾಡಿ. ನೋಡಿ ಚಿಟ್ಟೆ ಯಾವ ರೀತಿ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡು ಇದೆ, ಕಲರ್ಫುಲ್ ಆಗಿರೋ ಚಿಟ್ಟೆ. ಸೊ ನೋಡಿದ್ರಲ್ವ ಹೇಗೆ ಹಾಳು ಮಾಡಿದೆ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರಾಗುತ್ತೆ. ಮೊನ್ನೆ ತಾನೇ ನಾವು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಎಲ್ಲ ಕಿತ್ತಿ ಅದಕ್ಕೆ ಮತ್ತೆ ಇದನ್ನು ಬೀಜ ಎಲ್ಲ ಹಾಕಿದ್ದೀವಿ. ಮತ್ತು ಈ ಥರ ಹಾಳು ಮಾಡ್ತಾ ಇದೆ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು. ಅದಕ್ಕೋಸ್ಕರ ಆವಾಗೂ ಕೂಡ ಈ ರೀತಿ ಒಂದಿಷ್ಟು ಸ್ವೀಟ್ ಕಾರ್ನ್ ಬರುತ್ತಲ್ವ, ಈ ರೀತಿ ಕಾರ್ನ್, ಜೋಳ, ಮುಸ್ಕಿನ ಜೋಳ ಅಂತ ಏನು ಕರಿತೀವಿ ಅದನ್ನು, ಅದು ಬೀಜಗಳನ್ನು ನಾವು ಈ ಥರ ಇರುತ್ತಲ್ವ ಇದನ್ನು ಡ್ರೈ ಆಗಿರೋದು ಒಂದಿಷ್ಟು ಕಾಳುಗಳನ್ನು ತೋಟದಲ್ಲೇ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ತಂದಿತ್ತು ಅಪ್ಪಾಜಿ. ಅದನ್ನು ಸ್ವಲ್ಪ ರಾತ್ರಿ ಇಡೀ ನೆನೆಸ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅದು ಪೌಡರ್ ಬರುತ್ತೆ ಹೆಗ್ಗಣ ಅದಕ್ಕೆ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಪಾಯ್ಸನ್ ಅದು, ಅದನ್ನ ಇದ್ರ ಜೊತೆ ಮಿಕ್ಸ್ ಮಾಡಿ ಅಲ್ಲಲ್ಲಿ ಅಲ್ಲಲ್ಲಿ ನಾವು ಬೀಜದ ಥರ ಹಾಕ್ಬಿಟ್ಟಿದ್ವಿ. ಹಾಕಿದಾಗ ಏನು ಮಾಡ್ತೀವಿ, ಈ ಥರದ ಬೀಜ ಎಲ್ಲ ನಾವು ಹಾಕಿದ್ದೆಲ್ಲ ಬಂದು ಬಂದು ತಿಂತಾ ಇತ್ತಲ್ವ, ಸೊ ಅದು ಗೊತ್ತಾಯಿತು. ಅದ್ರ ಮೇಲೆ ಒಂದು ಐಡಿಯಾ ಮಾಡಿ ಇದೇ ಥರ ಕಾರ್ನಿಗೆ ಅದ್ರ ಮೇಲೆ ಪೌಡ್ರ್ ಉದುರ್ಸೋಣ ಅಂತ ಹೇಳ್ಬಿಟ್ಟು ಆ ಪೌಡ್ರನ್ನ ಹಾಕಿದ್ವಿ. ಅದು ಬಂದು ತಿಂದು ಒಂದೆರಡೆಲ್ಲ ಸತ್ತೋಗಿತ್ತು. ಸೊ ಅದೇ ಥರ ಈಗ ಮನೆಯಲ್ಲಿ ಒಂದು ಈ ಥರ ಇತ್ತು, ಅದನ್ನೆಲ್ಲ ಬಿಡಿಸ್ಕೊತ ಕೂತಿದ್ದೆ. ಅದಕ್ಕೆಲ್ಲ ಕೆಲಸ ಮುಗಿದೆ ಅಂತ ಹೇಳ್ಬಿಟ್ಟು ಬಿಡಿಸ್ಬಿಟ್ಟು ಬಿಡಿಸ್ಬಿಟ್ಟು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ನೆನೆಸಿ ಅದಕ್ಕೆ ರಾತ್ರಿ ಇಟ್ಬಿಟ್ರೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ಅದು ತಿಂದೋಗಿರುತ್ತೆ. ತಿಂದು ಪಾಪ ಒಂದು ಮೂಕ ಪ್ರಾಣಿನ ಹಿಂಸೆ ಮಾಡಬಾರ್ದು ಅಂತ ಅನಿಸುತ್ತೆ. ಬಟ್ ಅದರಿಂದ ತುಂಬಾ ಎಲ್ಲ ಹೊಸ್ದಾಗಿ ಉಟ್ಕೊಳ್ಳುವಂಥ ಜೀವಿಗಳು ಕೂಡ ಹಾಳಾಗುತ್ತಲ್ವ ಅಂತ ಹೇಳ್ಬಿಟ್ಟು ಅದರಿಂದ ನಮಗೆ ಯೂಸ್ ಇದೆ ಅಂದರೆ ಓಕೆ, ಯೂಸ್ ಇಲ್ಲ ಅಂತ ಅಂದಾಗ ಏನು ಮಾಡಬೇಕು ಹೇಳಿ. ಸೊ ಅದಕ್ಕಾಗಿ ಅದನ್ನು ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಅದಕ್ಕೆ ಯಜಮಾನ್ರು ತುಂಬ ದಿನದಿಂದ ಹೇಳ್ತಾ ಇದ್ರು, ಇದನ್ನು ಸ್ವಲ್ಪ ಬಿಡಿಸ್ಬಿಟ್ಟು ಫ್ರೀ ಇದ್ದಾಗ ನೆನೆಸಿ ಇಡು ಅಂತ ಹೇಳ್ಬಿಟ್ಟು. ಸೊ ಇವತ್ತು ಆ ಟೈಮ್ ಬಂತು, ಅದಕ್ಕೋಸ್ಕರ ನೆನೆಸಿ ಇಡೋಣ ಅಂತ ಎಲ್ಲ ಬಿಡಿಸ್ಕೊಂಡಿದ್ದೀನಿ. ಬಿಡಿಸಿದ ನಂತರ ಇದ್ರದ್ದು ಕೂಡ ನಾವು ಸಸಿಯನ್ನು ಬೆಳೆಸಿದ್ವಿ. ತುಂಬ ಚೆನ್ನಾಗಿ ಸ್ವೀಟ್ ಕಾರ್ನೆಲ್ಲ ಬಿಡ್ತಾಯಿತ್ತು. ನೀವು ಆಲ್ಮೋಸ್ಟ್ ನನ್ನ ವೀಡಿಯೋಸ್ ಎಲ್ಲ ನೋಡಿರ್ಬೋದು, ಮೊದಲಿನ ವೀಡಿಯೋ, ಅದರಲ್ಲಿ ಸ್ವೀಟ್ ಕಾರ್ನೆಲ್ಲ ಬೆಳೆದಿತ್ತು. ಅದನ್ನು ಕೂಡ ಯೂಸ್ ಮಾಡ್ಕೊಂಡಿದ್ವಿ ನಾವು ಮನೆಗೆ. ಸೊ ಅದಕ್ಕಾಗಿ ಹಾಕೋಣ ಅಂತ ಅಂದ್ಕೊಂಡು ಬಿಡಿಸಿದ್ದೀನಿ. ಸೊ ತೋಟ ಬೆಳೆಸೋದು ಅಷ್ಟು ಈಸಿ ಅಲ್ಲ, ತುಂಬಾ ಕೇರ್ಫುಲ್ಲಾಗಿ ತುಂಬಾ ನೋಡ್ಕೊಳ್ಳೋದಿದೆ ಅದಕ್ಕೆ. ಏನು ಜಸ್ಟ್ ಅದರಿಂದ ಏನಾದರೂ ಯೂಸ್ ಅಂತಂದರೆ, ನಾವು ಈಗ ಹೊರ್ಗಡೆಯಿಂದ ಸುಮ್ಮನೆ ಅದು ಇದು ಆಳು ಮುಳು ತೊಗೊಂಡು ಬಂದು ಎಲ್ಲ ಅದಕ್ಕೆಲ್ಲ ಫುಲ್ಲು ಕೆಮಿಕಲ್ಸ್ ಹಾಕಿ ಯೂಸ್ ಮಾಡಿರೋದಿರುತ್ತೆ. ಇದಂದರೆ ಆರ್ಗ್ಯಾನಿಕ್ಕಾಗಿ ನಾವೇ ಮನೆಯಲ್ಲೇ ಬೆಳೆದ್ಕೊಳ್ಳೋದ್ರಿಂದ ಸ್ವಲ್ಪ ಹೆಲ್ದಿಯಾಗಿರುತ್ತೆ. ಆ್ಯಂಡ್ ಇವನ್ ಇವಾಗ ನೋಡಿ ವೆಜಿಟೇಬಲ್ಸ್ ಎಷ್ಟು ರೇಟ್ ಆಗ್ತಾಯಿದೆ ಅಂತ ಹೇಳಿ. ಸೊ ಮಾರ್ಕೆಟ್ಗೆ ಒಂದು ಸರಿ ಹೋಗ್ಲಿಕ್ಕಾಗಲಿಲ್ಲ ಅಂದರೂ ಕೂಡ ನನಗೆ ಮನೆಯಲ್ಲೇ ಕಿತ್ಕೊಂಡು ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಹಾಕ್ಕೊಂಡಿರೋದು. ನಿಜ ಹೇಳಬೇಕು ಅಂದರೆ ಈ ಮನೆಗೆ ಬಂದಿದ್ದ ಮೇಲೆ ಲಾಸ್ಟ್ ಟೈಮ್ ನಾನು ತೋಟದಲ್ಲಿ ಏನೇನು ಹಾಕಿದ್ದೆ ವೆಜಿಟೇಬಲ್ಸು ಎಲ್ಲದರಿಂದ ತುಂಬಾ ಯೂಸ್ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ನಾನು ಒಂದು ತಿಂಗಳವರೆಗೂ ಕೂಡ ತರಕಾರಿಯನ್ನು ತರಿಸ್ತಾನೆ ಇರಲಿಲ್ಲ. ಜಸ್ಟ್ ಈರುಳ್ಳಿ, ಟೊಮ್ಯಾಟೊ ಈ ಥರದ್ದು ಮಾತ್ರ ಮೇನ್ ಮೇನ್ ಏನು ಬೇಕಿತ್ತು ಅದನ್ನು ಒಂದು ತಿಂಗಳಿಗೆ ಸಾಕಾಗೋಷ್ಟು ಒಂದು 5-5 kg ಈ ರೀತಿ ತೊಗೊಂಡು ಬಂದು ಇಟ್ಕೊಂಡ್ಬಿಟ್ರೆ ಉಳಿದಿರೋದೆಲ್ಲ ತೋಟದಲ್ಲಿರೋದನ್ನೇ ತೊಗೊಂಡು ತೊಗೊಂಡು ಯೂಸ್ ಮಾಡ್ಕೊಂಡಿದ್ದೀನಿ. ಇವನ್ ಕೊತ್ತಂಬರಿ ಆಗಿರ್ಬೋದು, ಮೆಂತ್ಯ ಪಲ್ಯ ಆಗಿರ್ಬೋದು, ರ್ಯಾಡಿಶ್ ಮುಲ್ಲಂಗಿ ಆಗಿರ್ಬೋದು, ಬೆಂಡೆಕಾಯಿ, ಬದನೆಕಾಯಿ, ಪಾಲಕ್ಕು, ಹುಣಸೆ ಪಲ್ಯ, ಮೆಂತ್ಯ ಪಲ್ಯ, ಮತ್ತು ತುಂಬ ಅಂತಲೇ ಹೇಳ್ಬೋದು. ಅವುಗಳನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ ಜಾಸ್ತಿಯಾಗಿ ಅವುಗಳನ್ನೇ. ಮತ್ತು ಅದ್ರ ಜೊತೆ ಕಿರಿಕ್ಸಾಲಿ ಪಲ್ಯ ಅಂತ ಬರುತ್ತೆ, ರಾಜಗಿರಿ ಪಲ್ಯ ಅಂತ ಬರುತ್ತೆ, ಅದೆಲ್ಲದೂ ಕೂಡ ಅದನ್ನೇ ಪಲ್ಯವನ್ನು ತೊಗೊಂಡು ತೊಗೊಂಡು ಯೂಸ್ ಮಾಡ್ಕೊಂಡಿರೋದು. ಬೇಳೆ ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೊಂಡಿರೋದು. ಬೆಂಡೆಕಾಯಿ, ಬದನೆಕಾಯಿ, ಮುಲ್ಲಂಗಿ ಅದನ್ನೇ ರೊಟ್ಟಿ ಜೊತೆ ಪಲ್ಯ ಮಾಡ್ಕೊಂಡಿರೋದು. ಈ ಥರನೇ ಆಲ್ಮೋಸ್ಟ್ ಜಾಸ್ತಿ ಅವುಗಳನ್ನೇ ಮಾಡ್ಕೊಂಡಿರೋದು. ಯಾವಾಗೋ ಒಂದು ಬೇಕು ಅನಿಸಿರೋದು ಹೊರ್ಗಡೆ ಆಲೂಗಡ್ಡೆ ಆಗಿರ್ಬೋದು, ಕ್ಯಾರೆಟು, ಬೀಟ್ರೂಟು ಈ ಥರದ್ದು ಮಾತ್ರ ಅಲ್ಲಲ್ಲಲ್ಲಿ ಅವಾಗವಾಗ ತೊಗೊಂಡು ಬರ್ತಿದ್ವಿ ಅನಿಸುತ್ತೆ ಅಷ್ಟೇ. ನೋಡಿ ತುಂಬ ಯೂಸ್ ಆಗಿತ್ತು. ಸೊ ಹಾಗಾಗಿ ಅಟ್ಲೀಸ್ಟ್ ನಮಗಾದರೂ ನಮ್ಮ ಫ್ಯಾಮಿಲಿಗಾದರೂ ಯೂಸ್ ಆಗುತ್ತಲ್ವ ಅನ್ನೋ ಕಾರಣಕ್ಕೆ ಅದಿಷ್ಟು ಜಾಗ ಸುಮ್ಮನೆ ಹಾಗೆ ಬೀಳೋದ್ರ ಬದಲಾಗಿ ಅದರಿಂದ ಸ್ವಲ್ಪನಾದರೂ ಯೂಸ್ ಮಾಡ್ಕೋಬೇಕು ಅನ್ನೋದು. ಅದ್ರ ಜೊತೆ ಸ್ವಲ್ಪ ಖುಷಿ ಇರುತ್ತೆ ನಮ್ಮ ಮನೇಲೇ ಬೆಳೆದಿರೋದು ಅಂತ ಅಂದಾಗ. ಆ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಕೂಡ ಹೆಲ್ತ್ಗೆ ತುಂಬಾ ಒಳ್ಳೆಯದಲ್ವ. ಅದಕ್ಕಾಗಿ ಫ್ರೆಶ್ಶಾಗಿ ತೊಗೊಂಡು ಬರೋದು, ಕಿತ್ಕೊಳ್ಳೋದು, ತಿನ್ನೋದು ಅಲ್ವಾ. ಅದಕ್ಕೆ ನೋಡಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಯಜಮಾನ್ರು ಬರೋ ಟೈಮಲ್ಲಿ ಹಲಸಿನ ಹಣ್ಣು ಕಳಿಸಿದ್ರು ಅಮ್ಮನ ಮನೆಯಿಂದ. ಮೊನ್ನೆ ತಮ್ಮ ಊರಿಗೆ ಹೋಗಿರೋದ್ರಿಂದ ಅವನು ಹಲಸಿನ ಹಣ್ಣು ತೊಗೊಂಡು ಬಂದಿದ್ದಂತೆ. ಅಪ್ಪ ಇವತ್ತು ಬಿಡಿಸಿ ಕಳಿಸಿದ್ದಾರೆ. ತುಂಬ ಫುಲ್ ಹಣ್ಣಾಗ್ಬಿಟ್ಟಿದೆ, ಘಮ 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 ಅಂತ ಇದೆ ಮನೆಯೆಲ್ಲ. ಅದಕ್ಕೋಸ್ಕರ ಹೊರ್ಗಡೆ ಇಟ್ಟಿದ್ದೆ ಇಷ್ಟೊತ್ತು, ಫುಲ್ಲು ಘಮ ಅನ್ನಿಸ್ತಾ ಇತ್ತು, ಸ್ಮೆಲ್ಲೆಲ್ಲ ಬರ್ತಾಯಿತ್ತು. ಅದಕ್ಕೋಸ್ಕರ ಬಾಕ್ಸಲ್ಲಿ ಹಾಕಿ ಈಗ ತಾನೇ ಊಟ ಮಾಡ್ಕೊಂಡಿದ್ದೀವಿ, ಈಗ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಒಂದು ಡಬ್ಬಗೆ ಹಾಕಿ ಅದನ್ನು ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು ಅಂತೇಳ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು.
ನನಗೆ ತುಂಬಾ ಇಷ್ಟ. ವರ್ಷಕ್ಕೊಂದು ಸರಿ ಎರಡು ಸಾರಿನಾದರೂ ನಮಗೆ ತಿನ್ನಲೇಬೇಕು. ಅದ್ರ ಸೀಡ್ಸ್ ಕೂಡ ಅಷ್ಟೇ ಇಷ್ಟ. ಅದನ್ನು ಜಸ್ಟ್ ಫ್ರೈ ಮಾಡಿಕೊಂಡು ಸಾಂಬಾರ್ಗೆ ಹಾಕ್ಕೊಂಡಾದರೂ ತಿಂತೀವಿ, ಇಲ್ಲ ಅಂತಂದರೆ ಹಾಗೆ ಬರೀದೆ ಶೇಂಗಾ ಹೇಗೆ ನಾವು ಹುರ್ಕೊಂಡು ತಿಂತೀವಲ್ವ, ಆ ಥರ ಹುರ್ಕೊಂಡು ತಿನ್ನಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಹೆಲ್ದಿ ಆಗಿರುತ್ತೆ. ಅದು ಒಂಥರ ತಿನ್ನೋದಕ್ಕೆ ಹುರಿದಿರೋ ಶೇಂಗಾ ಇರುತ್ತಲ್ವ, ಅದೇ ಥರನೇ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಆಮೇಲೆ ತಿನ್ಕೊಂಡ್ರೆ ಆಯಿತು ಅಂತ ತೆಗೆದಿಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಮ್ಮ ಸಮ್ಮುರಾಣಿ ಇವತ್ತು ಬೆಳಗ್ಗೆ ನಾನು ಜಡೆ ಹಾಕ್ಕೊಳ್ಳುವಾಗ ಅಮ್ಮ ನನಗೆ ನೀನು ಹಾಕ್ಕೊಂಡಿಯಲ್ಲ ಅಂಥದ್ದು ಕೊಡು ಅಂಥದ್ದು ಕೊಡು ಅಂತ ಕೇಳ್ತಾ ಇದ್ಲು.
ಬೋಳು ತಲೆಗೆ ಸಿಗುತ್ತೆ ಉದ್ದಾದ ಜಡೆ,
ಅದಲ್ಲಮ್ಮ, ನನ್ನ ಜಡೆನೇ ಉದ್ದ ಇದೆ, ನೀನು ಹೋಗಿ ಕಟ್ ಮಾಡಿಸ್ಕೋಬೇಡ, ಹಂಗೆ ಬಿಡು, ನಿನಗೂ ಉದ್ದ ಜಡೆ ಬರ್ತದಾ ಅಂತ ಹೇಳ್ತಾ ಇದ್ದೆ.
ಬೋಳು ತಲೆಗೆ ಸಿಗುತ್ತೆ ಉದ್ದಾದ ಜಡೆ.
ಬೇಕು ಅಂತ ಇದ್ಲು, ಅದಕ್ಕೋಸ್ಕರ ಇದನ್ನಿಟ್ಟು ತೆಗಿತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಯಜಮಾನ್ರು ರೇಷನ್ ಇದು ಎಲ್ಲ ಗ್ರಾಸ್ರಿ ಎಲ್ಲ ತಂದುಕೊಟ್ರು. ನೈಟ್ ಆಗೋಯ್ತು 8:30 ಈ ಟೈಮಲ್ಲಿ. ಪಾಪ ಅವ್ರಿಗೆ ಫುಲ್ಲು ಕೆಲಸ ಇತ್ತು. 15 ಡೇಸಿಂದ ನಾನು ಗ್ರಾಸರಿ ಲಿಸ್ಟ್ ಎಲ್ಲ ಬರೆದು ಕೊಟ್ಟಿದ್ದು ಅವ್ರ ಕೈಯಲ್ಲಿ. ಬಟ್ ಅವ್ರು ಮಾತ್ರ ತರಲಿಕ್ಕೇ ಆಗಿರಲಿಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಅವರು ಕೆಲಸನೇ ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರೆ, ಏನೂ ಮಾಡಲಿಕ್ಕಾಗಲ್ಲ. ನಾನು ಕೂಡ ಜಾಸ್ತಿ ಪದೇ ಪದೇ ಪೀಡಿಸ್ಬಾರ್ದು ಅಂತಲೇ 15 ಡೇಸ್ ಇನ್ನೂ ಒಂದು ಸರಿ ಆಗುತ್ತೆ ಅನ್ನೋ ಥರ ಇದ್ದಾಗೇ ನಾನು ಅವ್ರಿಗೆ ಹೇಳಿರ್ತೀನಿ. ಒಮ್ಮಿದೊಮ್ಮೆಲೆ ಪೂರ್ತಿ ಖಾಲಿಯಾಗಿ ಮನೆಯೆಲ್ಲ ಬರೀ ಬರಿದಾಗಿ ನಾನು ಮಾಡ್ಕೊಳ್ಳೋದೇ ಇಲ್ಲ. ಯಾವತ್ತಿಗೂ ಕೂಡ ಆ ಥರ ನಾವು ಯಾರೂ ಕೂಡ ಮಾಡ್ಕೋಬಾರ್ದು ಹೆಣ್ಮಕ್ಳು, ಮನೆ ಗೃಹಿಣಿಯರು. ಅದರಿಂದ ತುಂಬಾ ಮನೆಗೆ ಅದು ಒಳ್ಳೆಯದು ಅಲ್ಲ ಅಂತ ಹೇಳ್ತಾರೆ ಹಿರಿಯರು. ಅದ್ರ ಜೊತೆಗೆ ಇರದೇ ಇರೋ ನೆಗೆಟಿವಿಟಿ ಎಲ್ಲ ಮನೆಯಲ್ಲಿ ಬಂದು ಸೇರುತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನಾವು ಏನು ಅಂತಂದರೆ ಯಾವತ್ತಿಗೂ ಕೂಡ ಒಂದು ಡಬ್ಬದಲ್ಲೂ ಕೂಡ ಏನೂ ಇಲ್ಲ ಅನ್ನೋ ಥರ ಇರಬಾರ್ದು. ಅಟ್ಲೀಸ್ಟ್ ಒಂದು ಚಿಟಿಕೆ ಸ್ಪೂನ್ ಅಷ್ಟಾದರೂ ಏನಾದರೂ ಆ ಡಬ್ಬದಲ್ಲಿ ಉಳಿಸ್ಕೋಬೇಕು, ಆ ಥರ ನೋಡ್ಕೋಬೇಕು ಮನೆ ಗೃಹಿಣಿಯರಾದವರು. ಜೊತೆಗೆ ಯಾವತ್ತೂ ಕೂಡ ಯಜಮಾನ್ರ ಮುಂದೆ ಆಗಿರ್ಬೋದು, ಇನ್ನೊಬ್ಬರ ಮುಂದೆ ಆಗಿರ್ಬೋದು, ಮನೆಯಲ್ಲಿ ಏನೂ ಇಲ್ಲ ಖಾಲಿ ಆಗಿದೆ ಅಂತ ಮಾತ್ರ ಯಾವತ್ತಿಗೂ ಕೂಡ ಹೇಳಬಾರ್ದು. ಈ ವರ್ಡ್ಸ್ ಏನಿದೆ ಅಲ್ವಾ, ತುಂಬ ನಮ್ಮಲ್ಲಿ ನೆಗೆಟಿವಿಟಿಯನ್ನು ತುಂಬಿಬಿಡುತ್ತೆ. ಯಾವಾಗಲೂ ಕೂಡ ಇದೆ, ನನ್ನ ಮನೇಲಿ ಇದೆ, ಎಲ್ಲ ಇದೆ, ಎಲ್ಲ ಜಾಸ್ತಿ ಇದೆ, ತುಂಬಿಕೊಂಡಿದೆ ಅನ್ನೋ ಥರನೇ ನಾವು ಪಾಸಿಟಿವ್ ಆಗಿ ಇರಬೇಕು. ನಮ್ಮ ಮೈಂಡ್ ಎಷ್ಟು ಪಾಸಿಟಿವ್ ಆಗಿರುತ್ತೋ ಅಷ್ಟೇ ನಮ್ಮ ಲೈಫ್ ಸ್ಟೈಲ್ ಕೂಡ ಪಾಸಿಟಿವ್ ಆಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿರೋ ವಿಷಯನೇ. ಆದಷ್ಟು ಎಲ್ಲ ಹೆಣ್ಮಕ್ಳು ಕೂಡ ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟು ನನ್ನ ವೀವರ್ಸ್ ಎಲ್ಲರೂ ಹೆಣ್ಮಕ್ಳೇ ಆಗಿರ್ತಾರೆ, ಅವ್ರು ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ ಅನ್ನೋ ಕಾರಣಕ್ಕೆ ಇದೊಂದು ಕಿವಿ ಮಾತು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಎಲ್ರಿಗೂ ಗೊತ್ತೇ ಇರುತ್ತೆ, ಇಲ್ಲ ಅಂತಲ್ಲ. ಆದರೂ ಕೂಡ ಈ ಥರ ಕೆಲವೊಬ್ಬರು ಮಾಡ್ತಾ ಇರ್ತಾರೆ. ಯಾವಾಗಲೂ ಮನೆಯಲ್ಲಿ ಏನಾದರೂ ಸಿಡಿ ಸಿಡಿ ಮಾಡಿಕೊಂಡು ಮನೇಲಿ ಏನೂ ಇಲ್ಲ, ನನ್ನ ಗಂಡ ಏನೂ ತಂದೇ ಹಾಕೋದಿಲ್ಲ, ಏನೂ ಇರೋದೇ ಇಲ್ಲ, ಏನು ಮಾಡೋದು ಅನ್ನೋ ಥರ ಒಂಥರ ಗಂಡನ ಮೇಲೆ ಕಂಪ್ಲೇಂಟ್ ಹೇಳ್ತಾ ಇರ್ತಾರೆ. ಸೊ ಅದಕ್ಕಾಗಿ ಆ ಥರ ಮಾತಾಡಬಾರ್ದು. ಯಾವಾಗಲೂ ಕೂಡ ಯಜಮಾನ್ರಿಗೂ ಕೂಡ ನಾವು ಇಲ್ಲ ಅಂತ ಅನ್ನಲ್ಲ ನಾನು, ಎಲ್ಲ ಇದೆ ನಮ್ಮ ಮನೇಲಿ, ಎಲ್ಲ ತುಂಬಾ ಇದೆ ಅನ್ನೋ ಥರ ನಾವು ಇರಬೇಕು.
ಅವ್ರಿಗೂ ಕೂಡ ಒಂದು ಧೈರ್ಯ ಬರುತ್ತೆ, ಹೇಗೋ ನನ್ನ ಹೆಂಡ್ತಿ ಮಾಡ್ಕೊಂಡು ಹೋಗ್ತಾಳೆ ಅನ್ನೋ ಕಾರಣಕ್ಕೆ. ಸೊ ನಾವು ಅದೇ ಥರನೇ ಮಾಡ್ಕೊಂಡು ಹೋಗಲೇಬೇಕು. ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಯಜಮಾನ್ರಿಗೆ ಇನ್ಫಾರ್ಮ್ ಮಾಡೋದಾಯಿತು ಬಿಫೋರಾಗಿ. ಅದಕ್ಕೂ ಕೂಡ ಅವರು ತಮ್ಮ ಟೈಮ್ನ ಬಿಡುವು ಮಾಡ್ಕೊಳ್ಬೇಕು ಅಥವಾ ಅಮೌಂಟ್ ಅರೇಂಜ್ ಮಾಡ್ಕೊಳ್ಬೇಕು. ಇದೆಲ್ಲ ಕೂಡ ಅವರು ನೋಡ್ಕೋಬೇಕಲ್ವ. ಅದನ್ನು ನೋಡ್ಕೋಬೇಕು ಅಂತಂದರೆ ನಾವು ಹುಷಾರಾಗಿ ತುಂಬ ಮನೆಯಲ್ಲಿ ಏನೇನು ಇರುತ್ತೆ ಏನೇನು ಬಿಡುತ್ತೆ ಅಂತ ಆ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತಲ್ವ. ಮನೇಲಿ ಆಗೋದು ಹೋಗೋದು ಎಲ್ಲದೂ ನೋಡ್ಕೊಂಡು ಹೋಗೋರು ನಾವಾಗಿರೋದ್ರಿಂದ ನಾವು ಅದ್ರ ಕಡೆ ತುಂಬ ಗಮನ ಕೊಟ್ಟು ಯಾವಾಗ ಏನೇನಿದೆ ಏನೇನಿಲ್ಲ ಅಂತ ಅದ್ರ ಕಡೆ ಗಮನ ಕೊಟ್ಕೊಂಡು ನೋಡ್ಕೊಳ್ತಾ ಇರಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ಸೊ ನಾನು ಕೂಡ ಹಾಗೇ ಮಾಡೋದು ಯಾವಾಗಲೂ ಕೂಡ. ಸ್ವಲ್ಪ ಇನ್ನೂ ಒಂದು ಸಾರಿ ಎರಡು ಸಾರಿ ಅಥವಾ ನನಗೆ ಇನ್ನೂ ಯೂಸ್ ಆಗುತ್ತೆ ಅನ್ನೋ ಟೈಮಲ್ಲಿನೇ ನಾನು ಇದನ್ನು ಮತ್ತೆ ಪ್ರೀ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟು ಮತ್ತೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಂಥ ಟೈಮಲ್ಲಿ ಈ ಥರ ತೊಂದರೆ ಬರೋದಿಲ್ಲ. ಇವನ್ ಆ ಥರ ಮನೆಯಲ್ಲೆಲ್ಲ ಖಾಲಿ ಖಾಲಿ ಮಾಡಿದಾಗ ನಮ್ಮ ನಮ್ಮ ಮಧ್ಯೆನೇ ಜಗಳ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂತಂದರೂ ಕೂಡ ನಾವು ಆಡೋ ಮಾತುಗಳೇನಿದೆ ಅಲ್ಲ, ಇಲ್ಲ ಅನ್ನೋದಾಗಿರ್ಬೋದು ಅಥವಾ ಖಾಲಿ ಆಗೋಗಿದೆ ನಾನು ಹೇಗೆ ಮಾಡಲಿ ಅನ್ನೋದಾಗಿರ್ಬೋದು, ಇಂಥ ಮಾತುಗಳಿಂದ ನಮ್ಮ ನಮ್ಮ ಮಧ್ಯೆನೇ ಅದು ಅಲ್ಲೇ ನೆಗೆಟಿವಿಟಿ ಬಂದುಬಿಡುತ್ತಲ್ವ. ಅದರಿಂದನೇ ಜಗಳನೂ ಕೂಡ ನಮ್ಮ ನಮ್ಮ ಮಧ್ಯೆ ಬಂದುಬಿಡುತ್ತೆ. ಗಂಡನ ಮಧ್ಯೆ ಹೆಂಡ್ತಿ ಮಧ್ಯೆ ಜಗಳ ಸ್ಟಾರ್ಟ್ ಆಗೋದು ಕೂಡ ಇಂಥ ಒಂದು ವಿಚಾರಗಳಿಂದ ಕೂಡ ಸ್ಟಾರ್ಟ್ ಆಗೋವಂಥ ಸಂದರ್ಭ ಬಂದುಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಆದಷ್ಟು ಆದಷ್ಟು ನಾವು ತಾಳ್ಮೆಯಿಂದ ಮನೆಯಲ್ಲಿ ಎಲ್ಲ ನೋಡ್ಕೊಂಡು ಹೋಗಬೇಕು ಅನ್ನೋದಷ್ಟೇ ನಾನು ಹೇಳೋದು. ಯಾವತ್ತಿಗೂ ಕೂಡ ಯಾರೂ ಕೂಡ ಏನೇ ಆಗಿರಲಿ ಅದನ್ನು ಪೂರ್ತಿಯಾಗಿ ಖಾಲಿ ಮಾಡಲಿಕ್ಕೆ ಹೋಗಬೇಡಿ. ಖಾಲಿ ಮಾಡಿ ಎಲ್ಲ ಬರೀದು ಮಾಡಿ ಅದನ್ನು ತೊಳೆದು ಕ್ಲೀನ್ ಮಾಡಿ ಇಟ್ಬಿಡ್ತಾರೆ. ಆ ಥರ ಮಾತ್ರ ಯಾವತ್ತೂ ಕೂಡ ಮಾಡೋದಕ್ಕೆ ಹೋಗ್ಬೇಡ್ರಿ. ಯಾವತ್ತಿಗೂ ಕೂಡ ಅದರಲ್ಲಿ ಅಲ್ಪ ಸ್ವಲ್ಪ ಉಳಿಸ್ಕೊಂಡೇ ಆಮೇಲೆ ನೀವು ಇದೆಲ್ಲ ತೊಗೊಂಡು ಬಂದಿದ್ದ ನಂತರ ಅದನ್ನು ಕ್ಲೀನ್ ಮಾಡಿ ಆಮೇಲೆ ಅದಕ್ಕೆ ರೀಫಿಲ್ ಮಾಡ್ಕೊಳ್ಳಿ, ಅದು ತೊಂದರೆ ಇಲ್ಲ. ಬಟ್ ಯಾವತ್ತಿಗೂ ಕೂಡ ಈ ಥರದ ತಪ್ಪುಗಳನ್ನು ಮಾಡ್ಕೋಬೇಡಿ. ಒಂದು ಅಕ್ಕಿ ಆಗಿರ್ಬೋದು, ಒಂದು ಬೇಳೆ ಆಗಿರ್ಬೋದು, ಸಕ್ಕರೆ, ಉಪ್ಪು ಏನೇ ಆಗಿರಲಿ, ಅದು ಎಣ್ಣೆ, ಅರಿಶಿಣ, ಮುಖ್ಯವಾಗಿ ಒಂದಿಷ್ಟು ವಸ್ತುಗಳು ಏನಿದೆ ತುಂಬಾ ಇಂಪಾರ್ಟೆಂಟ್ ಅವು.
ಕೂಡ ಸಡನ್ನಾಗಿ ಆ ಥರ ಅನ್ನಿಸ್ಬಾರ್ದು.
ಇವನ್ ನಮಗೂ ಕೂಡ ಮನೆಯಲ್ಲಿ ಎಲ್ಲ ಖಾಲಿ ಮಾಡಿಕೊಂಡು ಏನೂ ಇಲ್ಲ ನೋಡಪ್ಪ ಅನ್ನೋ ಥರನೂ ಇರಬಾರ್ದು. ಮನೆಗೆ ಸಡನ್ನಾಗಿ ಗೆಸ್ಟ್ ಬರಲಿ, ಯಾರೇ ಬರಲಿ, ಆ ಟೈಮಲ್ಲಿ ನಾವು ಇಷ್ಟೆಲ್ಲ ಮೇಂಟೈನ್ ಮಾಡಿಕೊಂಡು ಹೋಗ್ತಾ ಇರಬೇಕು. ಹೆಣ್ಮಕ್ಳಾದವರು ನಿಭಾಯಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ. ಸೊ ಅದಕ್ಕಾಗಿ ತುಂಬ ತುಂಬ ಹುಷಾರಾಗಿ ಅಂತ ಅಲ್ಲ, ಸ್ವಲ್ಪ ಯೋಚನೆ ಮಾಡಿಕೊಂಡು ತುಂಬ ಕೇರ್ಫುಲ್ಲಾಗಿ ಅದನ್ನು ಎಲ್ಲ ವಿಷಯಗಳ ಕಡೆಯೂ ನಾವು ಮನೆಯಲ್ಲಿ ಎಲ್ಲ ವಿಷಯಕ್ಕೂ ಕೂಡ ಗೊತ್ತಿರೋದು ನಮಗೆ ಮಾತ್ರ ಅಲ್ವಾ.
ಇವನ್ ಮನೇಲಿರೋ ಗಂಡಸರಿಗೆ ಅದೆಲ್ಲ ಗೊತ್ತಿರೋದಿಲ್ಲ, ಹೆಣ್ಮಕ್ಳಾದವ್ರು ನಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾವೇ ಅದನ್ನು ಪ್ರತಿಯೊಂದನ್ನು ನೋಡ್ಕೊಳ್ತಾ ಇರೋದ್ರಿಂದ, ಆ ಜವಾಬ್ದಾರಿ ನಮ್ಮ ಮೇಲೆ ಇರೋದ್ರಿಂದ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸ್ಕೋಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಏನಿಲ್ಲ, ಜಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದು ಗೊತ್ತಿರಬೇಕು ಅನ್ನೋದಷ್ಟೇ. ಎಲ್ಲ ಹೆಣ್ಮಕ್ಳು ಇದೇ ಥರನೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಯಾರು ಕೂಡ ಅಷ್ಟು ಕೇರ್ಲೆಸ್ ಆಗಿ ಮಾಡ್ತಾ ಇರಲ್ಲ. ಆ ಜವಾಬ್ದಾರಿ ತಾನಾಗಿಯೇ ಬರುತ್ತೆ. ಇದು ಯಾವಾಗೂ ಕೂಡ ಯಾವಾಗ ನಮಗೆ ಆ ಜವಾಬ್ದಾರಿ ಬರುತ್ತೆ ಅಂದರೆ ನಮ್ಮದು ಅನ್ನೋ ಒಂದು ಸ್ವಂತಿಕೆ ಬಂದಾಗ ಮಾತ್ರ ಅದು ನಮಗೆ ಬರುವಂಥದ್ದು ಅಂತ ನನ್ನ ಅಭಿಪ್ರಾಯ. ಇದು ಮೊದಲು ನಮಗೆ ನಮ್ಮ ಮನೆ ಅನ್ನೋದು ಬೇರೆಯವ್ರ ಜವಾಬ್ದಾರಿನಲ್ಲಿರುವಾಗ, ಈಗ ನಾವು ಇನ್ನೊಬ್ಬರ ರೆಸ್ಪಾನ್ಸಿಬಿಲಿಟಿನಲ್ಲಿರುವಾಗ, ಈಗ ಅಪ್ಪ ಅಮ್ಮನ ಜವಾಬ್ದಾರಿನಲ್ಲಿ ಅವ್ರ ಕೈಯಲ್ಲಿ ಇರುವಾಗ ಆಗಿರ್ಬೋದು, ಅತ್ತೆ ಮಾವರ ಕೈಯಲ್ಲಿ ಆಗಿರ್ಬೋದು, ಆ ಟೈಮಲ್ಲಿ ಇಷ್ಟೆಲ್ಲ ನಾವು ತುಂಬ ಕೇರ್ ತೊಗೊಂಡು ಮಾಡ್ತಿರಲ್ಲ ಅಂತ ಅನಿಸುತ್ತೆ. ಯಾವಾಗ ನಮಗೆ ಇದೆಲ್ಲ ಬರೋದು ಅಂದರೆ ಈ ಥರ ನಮ್ಮದೇ ಆದಂಥ ಒಂದು ಜವಾಬ್ದಾರಿ ಪೂರ್ತಿ ಹೆಗ್ಲ ಮೇಲೆ ಬಿದ್ದಾಗ ನಮಗೂ ಕೂಡ ಗೊತ್ತಾಗುತ್ತೆ ಆ್ಯಂಡ್ ನಮ್ಮ ಯಜಮಾನ್ರಿಗೂ ಕೂಡ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರು ಕೂಡ ಮೊದಲು ಅತ್ತೆ ಮಾವನ ಕೈಯಲ್ಲಿ, ತಂದೆ ತಾಯಿ ಕೈಯಲ್ಲಿ ಇರುವಾಗ ಇದು ಗೊತ್ತಿರಲಿಲ್ಲ, ಯಜಮಾನ್ರಿಗೂ ಕೂಡ ಗೊತ್ತಿರಲಿಲ್ಲ. ಇವನ್ ಅವರು ಕೂಡ ಇದೆಲ್ಲ ಜವಾಬ್ದಾರಿ ನಾನು ಒಬ್ಬನೇ ಮಾಡ್ಕೊಳ್ತಾ ಇದ್ದೀನಲ್ಲ, ನನಗೆ ಇದೆಲ್ಲ ಗೊತ್ತೇ ಇರಲಿಲ್ಲ, ಅದು ತರಬೇಕು ಇದು ತರಬೇಕು ಅದೆಲ್ಲ ಮಾಡ್ಕೋತಿದ್ದೀನಲ್ಲ, ಹೇಗೆ ಮಾಡ್ಕೋತೀನಿ ಹೇಗೆ ಬಿಡ್ತೀನಿ ಅನ್ನೋ ಒಂದು ಮಾತು ಯಾವಾಗಲೂ ಅವ್ರ ಬಾಯಲ್ಲಿ ಬರ್ತಾಯಿತ್ತು. ಈಗ ಸ್ವಲ್ಪ ಕಡಿಮೆ ಆಗಿದೆ. ಮೊದಲೆಲ್ಲ ಫಸ್ಟ್ ಸ್ಟಾರ್ಟಿಂಗು ಮನೆ ಮಾಡಿದಾಗ ಅವ್ರ ಬಾಯಲ್ಲಿ ಬರ್ತಾ ಇರ್ತಿತ್ತು. ಅದು ಎಲ್ರಿಗೂ ಸಹಜವಾಗಿ ಬರುತ್ತೆ ಅಂತ ಅಂದ್ಕೊಳ್ತೀನಿ. ಬಟ್ ನಮ್ಮ ಮನೆಯವ್ರಿಗೆ ಸ್ವಲ್ಪ ಒಮ್ಮಿದೊಮ್ಮೆಲೆ ಏನೋ ಬೆನ್ನ ಮೇಲೆ ಜವಾಬ್ದಾರಿ ಬಂತೇನೋ ಅನ್ನೋ ಥರ ಮಾಡ್ತಾಯಿದ್ರು. ಸೊ ಯಾಕೆ ಅದೆಲ್ಲ, ಯಾಕೆ ಅದು ಸಣ್ಣ ವಿಷಯ ಅಂತ ಯಾಕೆ ಅಂದ್ಕೊಳಕತ್ತಿಲ್ಲ, ಎಲ್ರಿಗೂ ಆ ಜವಾಬ್ದಾರಿ ಇದ್ದೇ ಇರುತ್ತೆ. ಬೇಕು ಅಂದಾಗ ಅಂಗಡಿಗೆ ಹೋಗೋದಿದೆ, ತರೋದಿದೆ. ಮಕ್ಕಳು ಕೂಡ ಒಂದೇನೋ ಚಾಕ್ಲೇಟ್ ಬೇಕಂದ್ರೂ ಅಂಗಡಿಗೆ ಹೋಗ್ತಾರೆ, ತರ್ತಾರೆ, ಬೇಕಿರೋದನ್ನು ತೊಗೊಳೋದಲ್ವಾ ಅನ್ನೋದು ನಾನು ಹೇಳ್ತಾ ಇದ್ದೆ. ಈಸಿಯಾಗಿ ಅವ್ರಿಗೆ ಬರ್ಡನ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಬಟ್ ಅದಕ್ಕೆ ದುಡ್ಡು ಅಂತ ಅಡ್ಜಸ್ಟ್ ಮಾಡೋದಾಗಿರ್ಬೋದು, ಇವನ್ ಅವರು ತುಂಬ ಬ್ಯುಸಿ ಸ್ಕೆಡ್ಯೂಲಲ್ಲಿ ಇರ್ತಾರೆ, ತಮ್ಮ ಕೆಲಸ ಏನೋ ತಾವೇನೋ ಹೋಗಿ ಬಂದುಬಿಡ್ತಾಯಿದ್ರು. ಮನೆಗೆ ಹೋಗೋದು, ಊಟ ಮಾಡೋದು, ತಿನ್ನೋದು, ಮಲಗೋದು, ಆಫೀಸಿಗೆ ಬರೋದು, ಕೆಲಸ ಮಾಡೋದು, ಇದಷ್ಟೇ ಇರ್ತಾಯಿತ್ತು. ಬಟ್ ಈಗ ಹಾಗಾಗಿರ್ಲಿಲ್ವಲ್ಲ, ಇದೆಲ್ಲದು ಕೂಡ ಮನೆಗೆ ತೊಗೊಂಡು ಹೋಗಬೇಕು, ಇದೆಲ್ಲ ನಾನು ಈ ಟೈಮಲ್ಲಿ ಮುಟ್ಟಿಸ್ಬೇಕು ಅನ್ನೋದೊಂದು ಜವಾಬ್ದಾರಿ ಬಂದ್ಬಿಡುತ್ತೆ. ದುಡ್ಡು ಹೇಗೋ ಅದು ಇದೇ ಇರುತ್ತೆ ಅಂತ ಅಂದ್ಕೊಂಡ್ರು ಕೂಡ ಇದೆಲ್ಲ ಕರೆಕ್ಟ್ ಟೈಮ್ ಟು ಟೈಮ್ ಮನೆಯಲ್ಲಿ ಇವೆಲ್ಲ ನೋಡ್ಕೊಂಡು ಹೋಗ್ಬೇಕಲ್ಲ ಅನ್ನೋದೊಂದು ಜವಾಬ್ದಾರಿ. ಅದ್ರ ಜೊತೆಗೆ ಬರೀ ಮನೆ ಅಂತಂದರೆ ಅದೊಂದೇ ಬರೋದಿಲ್ಲ ಅಲ್ವಾ, ಬೇರೆ ಬೇರೆ ಥರ ಎಲ್ಲದೂ ಜವಾಬ್ದಾರಿ ಬಂದೋಯ್ತು. ಕರೆಂಟ್ ಬಿಲ್ಲಂತೆ, ಗ್ಯಾಸ್ ಬಿಲ್ಲಂತೆ, ಇವನ್ ಮನೆಯಲ್ಲಿ ಗ್ರಾಸ್ರಿ ಅಷ್ಟೇ ಅಲ್ಲದೆ ಬೇರೆ ಬೇರೆ ಥರ ಎಲ್ಲದೂ ಬಂದುಬಿಡುತ್ತಲ್ವ. ಬರೀ ದುಡ್ಡಿದ್ರೆ ಇದೆಲ್ಲ ಆಗೋದಿಲ್ಲ, ಇದಕ್ಕೆಲ್ಲ ನಾವು ನಮ್ಮ ಟೈಮ್ನ ಕೊಟ್ಕೋಬೇಕಲ್ವ, ಅದು ಒಂದು ದೊಡ್ಡ ಒಂದು ಜವಾಬ್ದಾರಿ ಆಗಿಬಿಡುತ್ತೆ. ಸೊ ಅದು ಬರೋದು ನಾವು ಬರ್ತಾ ಬರ್ತಾ ನಾವು ಅದರಿಂದ ತುಂಬಾ ಪಾಠ ಕಲಿತೀವಿ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಕಲ್ತಿರೋ ಪಾಠಗಳಲ್ಲಿ ಇದು ಒಂದಿಷ್ಟು ಅಂತ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೇನಿಲ್ಲ ಫ್ರೆಂಡ್ಸ್, ಈಗ ಮಕ್ಕಳು ಬರ್ಬೋದು, ಆ ಮನೇಲಿ ಕರ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ ಯಜಮಾನ್ರು. ಬಂದಿದ್ದ ನಂತರ ನಾನಂತೂ ವ್ಲಾಗ್ಸ್ ಮಾಡೋದಕ್ಕಾಗೋದಿಲ್ಲ ಅವ್ರ ಜೊತೆ. ಸೊ ಹಾಗಾಗಿ ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Until then, take care, thanks for watching, bye bye.